ಮಂಡ್ಯದ ಟ್ಯಾಕ್ಸಿ ಚಾಲಕ ತಮ್ಮಣ್ಣನನ್ನು ಕೊಲೆ ಮಾಡಿದ ಆಪಾದನೆಯನ್ನು ಪ್ರಾಸಿಕ್ಯೂಷನ್ನವರು ಸಾಬೀತುಪಡಿಸುವಲ್ಲಿ ವಿಫಲರಾಗಿದ್ದರಿಂದ ರವೀಂದ್ರ ಪ್ರಸಾದ್ ಎಂಬ ಆರೋಪಿಯನ್ನು ನಾನು ಖುಲಾಸೆ ಮಾಡುತ್ತಿದ್ದೇನೆ ಎಂದು ಘೋಷಿಸಿ ಫಜಲುಲ್ಲಾ ರಜ್ವಿಯವರು ಎದ್ದೇ ಹೋಗಿಬಿಟ್ಟರು. ಏಕೆಂದರೆ ಶ್ರೀವಳ್ಳಿ ತನ್ನ ಮದುವೆಯಾಯಿತೆಂದು ಹೇಳಿದ ದಿನಾಂಕದಂದೇ ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಡ್ರೈವರ್ ತಮ್ಮಣ್ಣನ ಹತ್ಯೆಯಾಗಿತ್ತು. ಹತ್ಯೆ ಮಾಡುವುದಕ್ಕೆ ಬರೀ ಒಂದು ಅರ್ಧ ಗಂಟೆಯ ಮುಂಚೆ ನನ್ನೊಂದಿಗೆ ಕುಳಿತು ಕೊಲೆಯ ಪ್ಲಾನ್ ಮಾಡುತ್ತಾ ಬಾರಿನಲ್ಲಿ ಕುಳಿತು ಕುಡಿಯುತ್ತಿದ್ದ ಮಿತ್ರ ಸುಬ್ರಮಣಿ ಅವತ್ತೇ ಹೋಗಿ ಶ್ರೀವಳ್ಳಿಯನ್ನು ಮದುವೆಯಾಗಿರಲು ಸಾಧ್ಯವೇ ಇರಲಿಲ್ಲ. ಕೇಸು ಶ್ರೀವಳ್ಳಿಯ ಒಂದೇ ಒಂದು ಹೇಳಿಕೆಯಿಂದಾಗಿ ನೆಗೆದು ಬಿದ್ದು ಹೋಗಿತ್ತು. ಬದುಕಿದ್ದು ಸಾಕ್ಷ್ಯ ಹೇಳಿ ಮರಣದಂಡನೆಗೆ ಗುರಿ ಮಾಡಬಹುದಾಗಿದ್ದ ಗೆಳೆಯ ಸುಬ್ರಮಣಿ ಸತ್ತು ಉಪಕರಿಸಿದ್ದ. ಇಷ್ಟಕ್ಕೂ ಶ್ರೀವಳ್ಳಿ ಕೋರ್ಟಿನಲ್ಲಿ ಹಾಗೇಕೆ ಹೇಳಿದಳು ಇವತ್ತಿಗೂ ನನಗೆ ಗೊತ್ತಿಲ್ಲ. ಬಹುಶಃ ಅಣ್ಣನಿಗೆ ಗೊತ್ತಿರಬೇಕು. ಆತ ನ್ಯಾಯಾಲಯದ ಆವರಣದಲ್ಲಿ ನನಗಾಗಿ ಕಾದು ನಿಂತಿದ್ದು ಈಚೆಗೆ ಬಂದ ಕೂಡಲೇ ನನ್ನನ್ನು ತಬ್ಬಿಕೊಂಡ. ಮೊಟ್ಟ ಮೊದಲ ಬಾರಿಗೆ ಆತನ ಕಣ್ಣುಗಳಲ್ಲಿ ಸಂತೋಷದ ಬಾಷ್ಪ ನೋಡಿದ್ದೆ. ಆದರೆ ನನ್ನ ಅಷ್ಟು ಮಾತ್ರದ ಸಂತೋಷವನ್ನು ಎಡಗೈಯಲ್ಲಿ ಅಳಿಸಿ ಹಾಕುವ ಶಪಥ ತೊಟ್ಟು ಅದೇ ಚಾಮುಂಡಿ ಬೆಟ್ಟದ ನೀರವ ಕತ್ತಲಲ್ಲಿ ನಾನು ಅತ್ಯಂತ ನಿರ್ದಯಿಯಾಗಿ ಚಾಕುವಿನಿಂದ 18 ಬಾರಿ ಇರಿದು ಸಾಯಿಸಿದ ನಂಜನಗೂಡಿನ ಟೀಚರ್. ನಿಜ ಹೇಳಬೇಕೆಂದರೆ ಆಕೆ ನನ್ನ 18ನೆಯ ಇರಿತಕ್ಕೂ ಸತ್ತಿರಲಿಲ್ಲ. ನಾನು ಇರಿದು ಕೆಡವಿದ ಜಾಗದಲ್ಲೂ ಸತ್ತಿರಲಿಲ್ಲ. ಇರಿದು ಎಷ್ಟೋ ಹೊತ್ತಿನ ನಂತರ ಸತ್ತಿದ್ದಳು. ಇರಿದ ಜಾಗದಿಂದ ಎಷ್ಟೋ ಅಡಿ ದೂರಕ್ಕೆ ನಡೆದು ಹೋಗಿ ಅಲ್ಲಿ ಸತ್ತಿದ್ದಳು. ಮತ್ತು ಸತ್ತು ಎಷ್ಟೋ ವರ್ಷಗಳ ನಂತರ ನನ್ನ ಮೇಲೆ ಸೇಡು ತೀರಿಸಿಕೊಂಡಿದ್ದಳು. ಚಾಮುಂಡಿ ಬೆಟ್ಟದ ನಿರವ ಕತ್ತಲೆಯಲ್ಲಿ ಮಂಜ ಮತ್ತು ಛಲ ಇಬ್ಬರು ಸರಸ್ವತಿಯನ್ನು ಬಲವಾಗಿ ಹಿಡಿದಿಟ್ಟುಕೊಂಡಿದ್ದರೆ ಯಾವುದೋ ಜನ್ಮದ ದ್ವೇಷವಿತ್ತೇನೋ ಎಂಬಂತೆ ರಾಕ್ಷಸನ ಹಾಗೆ 18 ಸಲ ಇರಿದು ಹಾಕಿದ್ದೆನಲ್ಲ, ಆಮೇಲೆ ವರ್ಷಗಳೇ ಕಳೆದು ಹೋಗಿದ್ದವು. ಇನ್ಫ್ಯಾಕ್ಟ್ ಮೈಸೂರಿನ ಜನ, ನಂಜನಗೂಡಿನ ಜನ ಸರಸ್ವತಿ ಎಂಬುವವಳೊಬ್ಬಳಿದ್ದಳು ಎಂಬುವುದನ್ನೇ ಮರೆತು ಹೋಗಿದ್ದರು. ಮುಂದೆ ನಾನು 6 ಕೊಲೆಗಳ ನಂತರ ಅದೇ ಮೈಸೂರಿನಲ್ಲಿ ಬಂಧಿತನಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸದೇ ಹೋಗಿದ್ದಿದ್ದರೆ ಸರಸ್ವತಿಯನ್ನು ಜನ ಶಾಶ್ವತವಾಗಿ ಮರೆತೇ ಬಿಟ್ಟಿರುತ್ತಿದ್ದರು. ಪಬ್ಲಿಕ್ ಮೆಮೊರಿಯೇ ಅಂತಹುದಲ್ವ ಸರ್? ಆದರೆ ಸರಸ್ವತಿಯ ಕೊಲೆ ಕೇಸು ವಿಚಾರಣೆಗೆ ಬರುತ್ತಿದ್ದಂತೆಯೇ ಮೈಸೂರು ನಂಜನಗೂಡುಗಳ ಜನ ಮತ್ತೆ ನೆನಪು ಕೆದರಿಕೊಂಡು ನ್ಯಾಯಾಲಯಕ್ಕೆ ಬರತೊಡಗಿದರು. ಆರೋಪಿಗಳಾದ ನಾನು, ಮಂಜ ಮತ್ತು ಛಲ ಕೂಡ ಮೈಸೂರಿನವರೇ ನೋಡಿ. ಹೀಗಾಗಿ ನನ್ನ ಸ್ನೇಹಿತರು, ನನಗಾಗದವರು ಎಲ್ಲ ಬಂದು ಕೋರ್ಟ್ ಹಾಲ್ನಲ್ಲಿ ಕೂಡುತ್ತಿದ್ದರು. ಯಾವುದೋ ಮೂಲೆಯಲ್ಲಿ ನನ್ನ ತಾಯಿ ತಿಂಡಿಯಿದ್ದ ಚೀಲ ಹಿಡಿದುಕೊಂಡು ಬಂದು ನಿಂತಿರುತ್ತಿದ್ದಳು. ಸರಸ್ವತಿಯ ಕೇಸು ಆರಂಭಗೊಂಡಾಗ ಸೆಷನ್ಸ್ ನ್ಯಾಯಾಧೀಶರಾಗಿದ್ದವರು ಸಂಗಳದ ಅಂತ. ಆಮೇಲೆ ಮಹಮ್ಮದ್ ಆಸಿಫ್ ವರ್ಗ ಆಗಿ ಬಂದವರು. ಕೇಸು ತೀರ್ಮಾನವಾದದ್ದು ಮಾತ್ರ ನ್ಯಾಯಾಧೀಶ ಪತ್ರಿ ಬಸವನಗೌಡರ ಕಾಲದಲ್ಲಿ. ಸರಸ್ವತಿಯ ಕೊಲೆಗೆ ಬಲವಾದ ಸಾಕ್ಷ್ಯಗಳೇನೂ ಇರಲಿಲ್ಲ. ಪೊಲೀಸರು ಶಿವಮೊಗ್ಗದ ಚಿನ್ನದಂಗಡಿಯವನನ್ನು ಕರೆಸಿ ಕಟಕಟೆಯಲ್ಲಿ ನಿಲ್ಲಿಸಿ, ಈ ರವೀಂದ್ರ ಪ್ರಸಾದನೇ ಸರಸ್ವತಿಯ ಒಡವೆಗಳನ್ನು ತಂದು ನಮಗೆ ಮಾರಿದ್ದು ಎಂದು ಹೇಳಿಸಿದ್ದರು. ಅಸಲಿಗೆ ಅಲ್ಲಿ ಒಡವೆಗಳೇ ಇರಲಿಲ್ಲ. ಸರಸ್ವತಿಯ ಒಡವೆ ಕರಗಿ ಹೋಗಿ ಆ ಬಂಗಾರ ಯಾವತ್ತೋ ಗಟ್ಟಿಗಳ ರೂಪಕ್ಕೆ ತಿರುಗಿತ್ತು. ಅಸಲಿಗದು ಸಾಕ್ಷ್ಯವೇ ಅಲ್ಲ. ಸರಸ್ವತಿಯನ್ನು ಇರಿದ ಚೂರಿ ಪೊಲೀಸರಿಗೆ ಸಿಕ್ಕಿರಲಿಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ನಾನು ಕೊಂದ ಕೂಡಲೇ ಸರಸ್ವತಿ ಸತ್ತಿರಲಿಲ್ಲ. ಇಡೀ ಕೇಸಿನ ತಾಕತ್ತಿದ್ದದ್ದೇ ಅಲ್ಲಿ. ಸ್ವಲ್ಪ ನೆನಪು ಮಾಡಿಕೊಳ್ಳಿ ರವಿ ಸರ್, ಸರಸ್ವತಿಯ ಕೊಲೆ ಮಾಡುವುದಕ್ಕೆ ಮುಂಚೆ ನಾನು ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿ ವಾಸವಿ ಲಾಡ್ಜ್ನಲ್ಲಿ ಅಧಿಕೃತವಾಗಿ ನನ್ನ ಹೆಸರಿನಲ್ಲಿ ರೂಮು ಮಾಡಿದ್ದೆ. ಶಿವಮೊಗ್ಗದಿಂದ ಹೊರಟು ಬಂದು ಮತ್ತೆ ಮೈಸೂರಿನ ಸುದರ್ಶನ್ ಲಾಡ್ಜಿನಲ್ಲಿ ರೂಮು ಮಾಡಿದ್ದೆ ಬೇರೆ ಹೆಸರಿನಲ್ಲಿ. ಹಾಗೆ ರೂಮು ಮಾಡಿಕೊಂಡಿದ್ದು ಅವತ್ತೇ ಇಳಿ ಸಂಜೆ ಸರಸ್ವತಿಯನ್ನು ಇರಿದು ಹಾಕಿ ರೂಮಿಗೆ ಬಂದು ರೂಮು ಖಾಲಿ ಮಾಡಿ ರಾತ್ರೋರಾತ್ರಿ ಶಿವಮೊಗ್ಗಕ್ಕೆ ಹೊರಟು ಹೋಗಿದ್ದೆ. ಅವತ್ತಿನ ಡೇಟು ಏಪ್ರಿಲ್ 6, 1983. ಸರಸ್ವತಿಯ ಹೆಣವನ್ನು ಮೈಸೂರಿನ ಆಸ್ಪತ್ರೆಯ ವೈದ್ಯರು ಪೋಸ್ಟ್ ಮಾರ್ಟಮ್ ಮಾಡಿದ್ದು ಏಪ್ರಿಲ್ 7ರಂದು. ಚಾಮುಂಡಿ ಬೆಟ್ಟದ ಮೇಲೆ ತೀವ್ರವಾದ 18 ಇರಿತಗಳಿಂದಾಗಿ ಗಾಯಗೊಂಡು ಸತ್ತು ಬಿದ್ದಿದ್ದ ಸರಸ್ವತಿ ಎಂಬುವವಳ ಶವದ ಪರೀಕ್ಷೆ ಮಾಡಲಾಗಿ ಆಕೆಯ ಪೋಸ್ಟ್ ಮಾರ್ಟಮ್ ನಡೆದ ಈ ಹೊತ್ತಿಗೆ ಸರಿಯಾಗಿ 24ರಿಂದ 36 ಗಂಟೆಗಳಿಗೆ ಮುಂಚೆ ಮರಣಿಸಿದ್ದಾಳೆಂದು ತಿಳಿದು ಬರುತ್ತದೆ ಎಂದು ಆ ಡಾಕ್ಟರು ಮರಣೋತ್ತರ ವರದಿ ಮೇಲೆ ತನ್ನ ಷರಾ ಬರೆದಿದ್ದ. ಶುದ್ಧ ಮಂಕುದಿಣ್ಣೆಗಳಂತಹ ಪೊಲೀಸರು 24ರಿಂದ 36 ಗಂಟೆಗಳ ಮಧ್ಯೆ ಸತ್ತಿರಬಹುದು ಎಂಬ ವರದಿಯನ್ನು ಸರಿಯಾಗಿ ಅಭ್ಯಸಿಸಿರಲೇ ಇಲ್ಲ. ವೈದ್ಯರ ವರದಿಯ ಪ್ರಕಾರ ಅವರು ಹೇಗೆ ಲೆಕ್ಕಾಚಾರ ಹಾಕಿದರೂ ಸರಸ್ವತಿ 6ನೇ ತಾರೀಕು ರಾತ್ರಿ 11 ಗಂಟೆಗೆ ಪ್ರಾಣ ಬಿಟ್ಟಿರಬೇಕು. ಆದರೆ ಮೈಸೂರಿನ ಸುದರ್ಶನ್ ಲಾಡ್ಜಿನ ದಾಖಲೆಗಳ ಪ್ರಕಾರ ನಾನು ರಾತ್ರಿ 8:30ಕ್ಕೆ ರೂಮು ಖಾಲಿ ಮಾಡಿ 9:30 ಬಸ್ಸಿಗೆ ಶಿವಮೊಗ್ಗಕ್ಕೆ ಹೋಗಿಯೇ ಬಿಟ್ಟಿದ್ದೆ. Your honour, ರಾತ್ರಿ 8:30ಗೆ ರೂಮು ಖಾಲಿ ಮಾಡಿ 9:30ಗೆಲ್ಲ ಮೈಸೂರನ್ನೇ ಬಿಟ್ಟು ಶಿವಮೊಗ್ಗಕ್ಕೆ ಹೋಗಿಬಿಟ್ಟಿದ್ದ ರವೀಂದ್ರ ಪ್ರಸಾದ್ ನಂಜನಗೂಡಿನ ಸರಸ್ವತಿ ಎಂಬ ಶಿಕ್ಷಕಿಯನ್ನು ರಾತ್ರಿ 11 ಗಂಟೆಗೆ ಚಾಮುಂಡಿ ಬೆಟ್ಟದಲ್ಲಿ ಕೊಲೆ ಮಾಡಿದೆ ಎಂದು ಪೊಲೀಸರು ಪ್ರೂವ್ ಮಾಡಲು ಹೆಣಗುತ್ತಿರೋದು ಎಷ್ಟೊಂದು ಹಾಸ್ಯಾಸ್ಪದವಲ್ಲವೇ? ನ್ಯಾಯಾಲಯದಲ್ಲಿ ಕಾಲೂರಿ ನಿಂತ ಅಣ್ಣ ಏರಿದ ದನಿಯಲ್ಲಿ ವಾದಿಸುತ್ತಿದ್ದ. ನಾನು ಮಂಜ ಮುಖ ಮುಖ ನೋಡಿಕೊಂಡೆವು. ಪೋಸ್ಟ್ ಮಾರ್ಟಮ್ ವರದಿಯ ಬಗ್ಗೆ ನಮಗೆ ಆಶ್ಚರ್ಯವಾಗಿತ್ತು. ನಾವು ಸರಸ್ವತಿಯನ್ನು 7:45 ಹೊತ್ತಿಗೆಲ್ಲ ಎರಿದು ಹಾಕಿಬಿಟ್ಟಿದ್ದೆವು. ಹಾಗಾದರೆ ವರದಿ ಸುಳ್ಳೇ? ರವಿ ಸರ್, ನನಗೆ ಇವತ್ತಿಗೂ ಆಶ್ಚರ್ಯವುಂಟಾಗುವುದೇ ಈ ಸಂಗತಿಯಲ್ಲಿ. ಮಂಡ್ಯದ ಡ್ರೈವರ್ ತಮ್ಮಣ್ಣನಿಂದ ಹಿಡಿದು ಉಡುಪಿಯ ಕೃಷ್ಣಮೂರ್ತಿಯ ತನಕ ಎಲ್ಲರೂ ನನ್ನ ಒಂದೊಂದೇ ಏಟಿಗೆ ಸತ್ತು ಮಲಗಿದ್ದಾರೆ. ಕೆಲವರಿಗಂತೂ ತಮ್ಮ ಕೊಲೆಯಾಗುತ್ತಿರುವ ಸಂಗತಿ ಗೊತ್ತೇ ಆಗಲಿಲ್ಲ. ಅಷ್ಟು ನಿಖರವಾಗಿ ಇರಿದು ಬಿಡುತ್ತಿದ್ದೆ. ಅವರೇನೂ ಕಡಿಮೆ ಗಾತ್ರದವರಾಗಿರಲಿಲ್ಲ. ದೇವಾಡಿಗನ ದೇಹವನ್ನೆತ್ತಿ ಪ್ರಪಾತಕ್ಕೆ ಎಸೆಯುವ ಹೊತ್ತಿಗೆ ಸಾಕು ಬೇಕಾಗಿ ಹೋಗಿತ್ತು. ಅಂತಹದರಲ್ಲಿ ಒಂದೆರಡಲ್ಲ, 18 ಬಾರಿ ಈ ಸರಸ್ವತಿಗೆ ಗುರಿಯಿಟ್ಟು ಏರಿದೆನಲ್ಲ, ಇವಳು ತಕ್ಷಣ ಸಾಯಲಿಲ್ಲವೇ? ಹೆಣ್ಣು ಜೀವ ಸೂಕ್ಷ್ಮ ಅನ್ನುತ್ತಾರೆ. I am sorry. 7:45 ಹೊತ್ತಿಗೆ ಅಷ್ಟು ಭೀಕರವಾದ ಇರಿತಗಳಿಗೆ ಒಳಗಾಗಿದ್ದ ಸರಸ್ವತಿ ರಾತ್ರಿ 11 ಗಂಟೆಯ ತನಕ ಬದುಕಿದ್ದಳು. ತನ್ನ ದೇಹದಲ್ಲಿದ್ದ ಕುಟುಕು ಜೀವದ ಅಷ್ಟೂ ಶಕ್ತಿಯನ್ನು ಹಾಕಿ ಕನಿಷ್ಠ ಪಕ್ಷ 200 ಅಡಿ ನಡೆದು ಬಂದಿದ್ದಳು. ಆ ಕ್ಷಣದಲ್ಲಿ ಅವಳಿಗೆ ಸ್ವಲ್ಪ ಮಾತ್ರದ ನೆರವು ಸಿಕ್ಕಿಬಿಟ್ಟಿದ್ದರೆ ಬದುಕಿಯೂ ಬಿಡುತ್ತಿದ್ದಳೇನೋ. ಈಗ ಕೇಸಾಗಿ ಕಾಡುತ್ತಿದ್ದಾಳೆ ಅಂದುಕೊಂಡೆ. ನಿಮಗೆ ಬೇಸರವಾಗಬಹುದೇನೋ, ಸರಸ್ವತಿಯ ಕೇಸಿನ ಟ್ರಯಲ್ ನಡೆಯುತ್ತಿದ್ದ ದಿನಗಳಲ್ಲೂ ನನಗೆ ನಾನೊಂದು ನಿಸ್ಸಹಾಯಕ ಹೆಂಗಸಿನ ಕೊಲೆ ಮಾಡಿಬಿಟ್ಟೆ ಎಂಬ ಬಗ್ಗೆ ಒಂದೇ ಒಂದು ಸಲಕ್ಕೂ ಪಶ್ಚಾತ್ತಾಪದ ಭಾವನೆ ಮೂಡಲಿಲ್ಲ.
ಮಂಜನ ಹೆಗಲಿಗೆ ಹೆಗಲು ತಾಗಿಸಿಕೊಂಡು ಸುಮ್ಮನೇ ನಿಂತಿರುತ್ತಿದ್ದೆ. ನನ್ನ ವಿರುದ್ಧ ಸಾಕ್ಷ್ಯಗಳನ್ನು ತಂದು ಗುಡ್ಡೆ ಹಾಕಿ ಈ ಕೊಲೆಯನ್ನು ನಾನೇ ಮಾಡಿದೆನೆಂದು ಪ್ರೂವ್ ಮಾಡಲು ಹೆಣಗುತ್ತಿದ್ದ ಪೊಲೀಸರ ಒದ್ದಾಟ ನೋಡಿ ನಗುತ್ತಿದ್ದೆ. ಹಿಂದೆ ನಾವು ಬಂಧಿತರಾದಾಗ ನಮ್ಮ ಫೋಟೋಗಳನ್ನು ಹಾಕಿ ಇಷ್ಟಿಷ್ಟುದ್ದ ಬರೆದಿದ್ದರಲ್ಲ ಪತ್ರಿಕೆಗಳವರು, ಅವರನ್ನೆಲ್ಲ ಅಲ್ಲದಿದ್ದರು. ಆ ಪೈಕಿ ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯ ಸಂಪಾದಕನನ್ನು ನ್ಯಾಯಾಲಯಕ್ಕೆ ಕರೆಸಿ ಕೊಂಚ ಗೋಳು ಹೊಯ್ದುಕೊಳ್ಳೋಣ ಅನ್ನಿಸಿತು. ಸರಸ್ವತಿಯ ಕೇಸಿನಲ್ಲಿ ಮತ್ತು ನನ್ನ ಬಂಧನದ ಪ್ರಕರಣದಲ್ಲಿ ಅದರ ಸಂಪಾದಕ ಗಣಪತಿಯನ್ನು ಸಾಕ್ಷಿಯನ್ನಾಗಿ ಹಾಕಿಕೊಂಡು ಕೋರ್ಟಿಗೆ ಎಳೆದೆ. ಆತ ಮುಂಚೆ ನನ್ನ ಬಗ್ಗೆ ಇಲ್ಲ ಸಲ್ಲದ ವಿಕೃತ ವರದಿಗಳನ್ನು ಪ್ರಕಟಿಸಿದ್ದ. ನ್ಯಾಯಾಲಯದಲ್ಲಿ ನಾನು ವೀಟ್ ಗೋಧಿ ಡಯಟ್ ಬೇಕು ಸ್ವಾಮಿ ಅಂತ ವಿನಂತಿಸಿದ್ದಕ್ಕೆ ಸರಣಿ ಹಂತಕ ಜೈಲಿನಲ್ಲಿ ತನಗೆ ಮೀಟ್ ಅಂದರೆ ಮಾಂಸ ಬೇಕು ಅಂತ ವಿನಂತಿಸಿದ ಎಂಬುದಾಗಿ ವರದಿ ಮಾಡಿತ್ತು ಸ್ಟಾರ್ ಆಫ್ ಮೈಸೂರು. ಈ ಪೆದ್ದನಿಗೆ ವೀಟ್ಗೂ ಮೀಟ್ಗೂ ವ್ಯತ್ಯಾಸ ಗೊತ್ತಿಲ್ಲವೇ? ಇಂಗ್ಲಿಶಿನಲ್ಲಿ ಬೇರೆ ಬರಿತಾನೆ ಕೇಡು ಎಂದು ನಗೆಯಾಡಿದ್ದೆ. ಹೇಗಿದ್ದರೂ ನಾನು 14 ವರ್ಷ ಜೈಲಿನಲ್ಲಿ ಕಳೆಯಲೇಬೇಕು ಎಂಬುದು ತೀರ್ಮಾನವಾಗಿ ಹೋಗಿತ್ತು. ಅರ್ಜೆಂಟಾಗಿ ಸಂಪಾದಕನನ್ನು 3 ದಿನ ಕೋರ್ಟಿಗೆ ಅಲೆಸಿ ಗೋಳು ಹೊಯ್ದುಕೊಂಡೆ. ಪೊಲೀಸರು ಮಾತ್ರ ಇನ್ನಿಲ್ಲದ ಪ್ರಯತ್ನ ಮಾಡಿ ಪುರಾವೆಗಳನ್ನೊದಗಿಸಲು ನೋಡಿದರು. ನನ್ನ ಅಣ್ಣ ಒಂದೊಂದಾಗಿ ಎಲ್ಲವನ್ನೂ ಡಿಫೀಟ್ ಮಾಡುತ್ತಾ ಬಂದ. ಕಡೆಗೂ ನಾನು ಆಭರಣಗಳನ್ನು ಸರಸ್ವತಿಯಿಂದ ದೋಚಿದೆ ಎಂಬುದನ್ನು ಪೊಲೀಸರು ಪ್ರೂವ್ ಮಾಡಲು ಆಗಲೇ ಇಲ್ಲ. ಹಾಗಾದರೆ ಕೇಸು ಖುಲಾಸೆಯಾಗಬಹುದಲ್ಲವೇ? ಜಡ್ಜ್ಮೆಂಟ್ನ ಹಿಂದಿನ ದಿನ ನ್ಯಾಯಾಲಯದಲ್ಲಿ ನಿಲ್ಲಿಸಿ ಅಣ್ಣನನ್ನು ಕೇಳಿದೆ. ಆತ ಸುಮ್ಮನೆ ಒಮ್ಮೆ ನನ್ನನ್ನು ದಿಟ್ಟಿಸಿ ನೋಡಿ ಹೊರಟು ಹೋದ. ಬಹುಶಃ ಆತ ನ್ಯಾಯಾಧೀಶರ ತೀರ್ಪನ್ನು ಊಹಿಸಿದ್ದ. ನಂಜನಗೂಡಿನ ಶಿಕ್ಷಕಿ ಸರಸ್ವತಿಯನ್ನು ಮಂಜುನಾಥ ಮತ್ತು ವೆಂಕಟಾಚಲಪತಿ ಅಲಿಯಾಸ್ ಛಲ ಎಂದಿಬ್ಬರು ರವೀಂದ್ರ ಪ್ರಸಾದ್ ಎಂಬ ಆರೋಪಿಯೊಂದಿಗೆ ಸೇರಿಕೊಂಡು ಒಡವೆಗಳನ್ನು ದೋಚಲಿಕ್ಕಾಗಿಯೇ ಕೊಲೆ ಮಾಡಿದ್ದಾರೆಂಬುದಕ್ಕೆ ಪುರಾವೆ ಒದಗಿಸಲು ಪ್ರಾಸಿಕ್ಯೂಷನ್ರವರು ವಿಫಲರಾಗಿರುವುದರಿಂದ ಈ ಮೊಕದ್ದಮೆಯಲ್ಲಿ ಮಂಜ ಮತ್ತು ಛಲ ಎಂಬಿಬ್ಬರು ಆರೋಪಿಗಳನ್ನು ನಾನು ಖುಲಾಸೆ ಮಾಡುತ್ತಿದ್ದೇನೆ. ಅಂತೆಯೇ ಸರಸ್ವತಿಯ ಕೊಲೆ ಮಾಡಿದ ಆರೋಪಿ ರವೀಂದ್ರ ಪ್ರಸಾದ್ ಆಕೆಯ ಒಡವೆಗಳನ್ನು ದೋಚಿದನೆಂಬುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಹೀಗಾಗಿ ಆತನ ಮೇಲೆ ದರೋಡೆ ಮಾಡಿದ ಆಪಾದನೆ ಸಾಬೀತಾಗಿರುವುದಿಲ್ಲ, ಕೇವಲ ಕೊಲೆ ಮಾಡಿದ್ದಾನೆಂಬುದು ಸಾಬೀತಾಗಿದೆ. ಇದು ಅಪರೂಪದ ಪ್ರಕರಣವಲ್ಲವಾದ್ದರಿಂದ ಮತ್ತು ಆರೋಪಿ ರವೀಂದ್ರ ಪ್ರಸಾದನದು ಇನ್ನೂ ಚಿಕ್ಕ ವಯಸ್ಸಾದುದರಿಂದ ಮರಣದಂಡನೆಯನ್ನು ನೀಡದೆ ಈತನಿಗೆ ಯಾವಜ್ಜೀವ ಕಾರಾಗೃಹ ಶಿಕ್ಷೆಯನ್ನು ಮಾತ್ರ ವಿಧಿಸುತ್ತಿದ್ದೇನೆ. ಹಾಗೆಂದು ತಮ್ಮ ನಿರ್ಣಯ ಓದಿ ನ್ಯಾಯಾಧೀಶರಾದ ಪತ್ರಿ ಬಸವನಗೌಡರು ನನ್ನ ಮುಖ ನೋಡಿದರು. ದರೋಡೆಯನ್ನೇ ಮಾಡಿಲ್ಲವೆಂದ ಮೇಲೆ ಅವಳ ಕೊಲೆಯನ್ನು ನಾನು ಯಾಕಾದರೂ ಮಾಡಲಿ ಸ್ವಾಮಿ, ನಾನು ನಿರಪರಾಧಿ ಎಂದು ಕಿರುಚಬೇಕೆನ್ನಿಸಿತು. ಕಿರುಚಲಾಗಲಿಲ್ಲ. ಏಕೆಂದರೆ ನ್ಯಾಯಾಲಯವೆಂದರೆ ಏನೆಂಬುದು ನನಗೆ ಆ ಹೊತ್ತಿಗಾಗಲೇ ಅರ್ಥವಾಗಿ ಹೋಗಿತ್ತು. ಸುಮ್ಮನೆ ತಲೆ ತಗ್ಗಿಸಿಕೊಂಡು ನ್ಯಾಯಾಲಯದಿಂದ ಈಚೆಗೆ ಬಂದೆ. ಚಲನ ಮುಖದಲ್ಲಿ ತೆಳುವಾದದೊಂದು ಸಮಾಧಾನದ ನಗೆಯಿತ್ತು. ಇನ್ನೊಂದು ಕೊಲೆ ಕೇಸಿನಲ್ಲಿ ಶಿಕ್ಷೆಯಾದರೂ ಕೂಡ ಅವನು ನನಗಿಂತ ತುಂಬಾ ಮುಂಚೆಯೇ ಜೈಲಿನಿಂದ ಬಿಡುಗಡೆಯಾಗಲಿದ್ದ. ಆದರೆ ನನಗೀಗಾಗಲೇ ಸರಸ್ವತಿಯದು ಸೇರಿ 3 ಕೊಲೆ ಕೇಸುಗಳಲ್ಲಿ ಜೀವಾವಧಿ ಶಿಕ್ಷೆಯಾಗಿಬಿಟ್ಟಿತು. ಇಲ್ಲಿ ಸಣ್ಣದೊಂದು ಕ್ಲಾರಿಫಿಕೇಶನ್ನ ಅಗತ್ಯವಿದೆ. ತುಂಬಾ ಜನ ಕೇಳುಗರು ಹೀಗೆ 6 ಕೊಲೆಗಳನ್ನು ಮಾಡಿದ ರವೀಂದ್ರ ಪ್ರಸಾದ್ನನ್ನು ಮತ್ತೆ ಫ್ರೀಯಾಗಿ ಓಡಾಡಿಕೊಂಡಿರಲು ಅನುಕೂಲವಾಗುವಂತೆ ಜೈಲಿನಿಂದ ಬಿಟ್ಟು ಬಿಟ್ಟರೆ ಎಂದು ಕೇಳುತ್ತಾರೆ. ಅಸಲಿ ಸಂಗತಿ ಏನೆಂದರೆ, ಒಂದು ಕೊಲೆ ಕೇಸಿನಲ್ಲಿ ಜೀವಾವಧಿ ಶಿಕ್ಷೆಯಾದರೂ, 5 ಮೊಕದ್ದಮೆಗಳಲ್ಲಿ ಜೀವಾವಧಿ ಶಿಕ್ಷೆಯಾದರೂ, ಜೀವಾವಧಿಯ ಜೊತೆಗೆ ದರೋಡೆ ಮಾಡಿದ ತಪ್ಪಿಗೆ ಮತ್ತಿನ್ನೊಂದಿಷ್ಟು ವರ್ಷ ಶಿಕ್ಷೆಯಾದರೂ ಒಬ್ಬ ಹಂತಕ ಜೈಲಿನಲ್ಲಿ ಕಳೆಯಬೇಕಾಗಿ ಬರುವ ಅವಧಿ 14 ವರ್ಷ ಮಾತ್ರ. ಮೊದಲು ಹಾಗಿರಲಿಲ್ಲ. 1860ರಲ್ಲಿ ಜೀವಾವಧಿ ಶಿಕ್ಷೆಯೆಂದರೆ ಸಾಯುವ ತನಕ ಕಾರಾಗೃಹದಲ್ಲಿಡಲೇಬೇಕು ಎಂಬ ನಿಯಮವಿತ್ತು. ಮುಂದೆ ಇದು ಬದಲಾಯಿತು. ಕರ್ನಾಟಕ ಪ್ರಿಸನ್ ಮ್ಯಾನ್ಯುವಲ್ ಪ್ರಕಾರ ಜೀವಾವಧಿ ಶಿಕ್ಷೆಯೆಂದರೆ 20 ವರ್ಷಗಳ ಸಜೆ ಎಂಬುದಾಗಿ ತೀರ್ಮಾನಿಸಲಾಯಿತು. ಆದರೆ ಯಾವ ಕೈದಿಯನ್ನು 20 ವರ್ಷ ಜೈಲಿನಲ್ಲೇ ಇಡುವುದಿಲ್ಲ. ಅದರಲ್ಲಿ 6 ವರ್ಷಗಳ ಅವಧಿಯನ್ನು ಕೈದಿಯ ಒಳ್ಳೆಯ ವರ್ತನೆಗಾಗಿ, ಆತನಿಗೆ ಇರುವ ರಜೆಯ ಸವಲತ್ತಿನಿಂದಾಗಿ ರಮೇಶನ್ ಅವಧಿಯೆಂದು ಪರಿಗಣಿಸಿ 20ರ ಪೈಕಿ 6 ವರ್ಷಗಳ ಅವಧಿಯನ್ನು ಕಡಿತಗೊಳಿಸಿ 14 ವರ್ಷ ಮುಗಿಯುತ್ತಿದ್ದಂತೆಯೇ ಜೈಲಿನಿಂದ ಬಿಡುಗಡೆ ಮಾಡಿಬಿಡುತ್ತಾರೆ. ಕೆಲ ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಕೈದಿಗಳನ್ನು ಕೇವಲ 10 ವರ್ಷಗಳಿಗೆ ಬಿಡುಗಡೆ ಮಾಡಿಬಿಡುವ ಪದ್ಧತಿಯಿತ್ತು. ಆದರೆ ಡಿಸೆಂಬರ್ 18, 1978ರಂದು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ YV Chandrachud, VR Krishna Iyer ಮತ್ತು ಇತರೆ 3 ಜನರ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಒಂದು ತೀರ್ಪು ನೀಡಿ ಯಾವುದೇ ಕಾರಣಕ್ಕೂ 14 ವರ್ಷಕ್ಕಿಂತ ಮುಂಚೆ ಜೀವಾವಧಿ ಖೈದಿಗಳನ್ನು ಬಿಡುಗಡೆ ಮಾಡಬಾರದು ಎಂದು ಕಾನೂನು ಮಾಡಿದರು. ಇಷ್ಟಾದರೂ ರಾಜ್ಯಪಾಲರಿಗೊಂದು ವಿಶೇಷ ಹಕ್ಕು ಕಲ್ಪಿಸಲಾಗಿದೆ. ಏನೆಂದರೆ ಅವರು 50ನೇ ಸ್ವಾತಂತ್ರ್ಯೋತ್ಸವದಂತಹ ವಿಶೇಷ ಸಂದರ್ಭದಲ್ಲಿ ಈಗಾಗಲೇ 12 ವರ್ಷದ ಸಜೆ ಮುಗಿಸಿದವರನ್ನು ಬಿಡುಗಡೆ ಮಾಡಿರಿ ಎಂದು ಅಪ್ಪಣೆ ಕೊಟ್ಟು ಬಿಡಬಹುದು. ಹಾಗೆ ಬಿಡುಗಡೆಯಾದುದರಿಂದಲೇ 6 ಕೊಲೆಗಳ ಅಪರಾಧಿ ರವೀಂದ್ರ ಪ್ರಸಾದ್ 12 ವರ್ಷಗಳ ಶಿಕ್ಷೆ ಮುಗಿಸಿ ಮೈಸೂರು ಜೈಲಿನಿಂದ ಬಿಡುಗಡೆಯಾಗಿ ಬಂದಿದ್ದಾನೆ. ಬಂದಾಗಲೇ 1 ವರ್ಷವಾಗುತ್ತಿದೆ. ಸದ್ಯಕ್ಕೆ ರವೀಂದ್ರ ಪ್ರಸಾದ್ ಎಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ, ಆತನ ಈಗಿನ ಮನೋಸ್ಥಿತಿ ಏನು ಎಂಬುದರ ಬಗ್ಗೆ ಅಂತಿಮ ಅಧ್ಯಾಯದಲ್ಲಿ ವಿವರವಾಗಿ ಹೇಳುತ್ತೇನೆ. ಬಹುಶಃ ಅದನ್ನು ಆತನೇ ಖುದ್ದಾಗಿ ಬರೆಯಲಿದ್ದಾನೆ. ರವಿ ಬೆಳಗೇರಿ. ರವಿ ಸರ್, ಹಾಗೆ 3 ಕೇಸುಗಳಲ್ಲಿ ಜೀವಾವಧಿ ಶಿಕ್ಷೆ ಹೊತ್ತಿದ್ದವನಿಗೆ ಮೈಸೂರು ಜೈಲೇ ಕಾಯಮ್ಮಾಗಿ ಹೋಯಿತಲ್ಲ.